ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾನ ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಯುನಿಕ್ ಆಗಿರುವಂತಹ ಜುಮ್ಕಾ ಸ್ನೇಹಿತರೆ. ಆ, ಮತ್ತೆ ಈ ತರಹ ಜುಮ್ಕಾನ ನೀವು ನೋಡಿರೋದಕ್ಕೆ ಚಾನ್ಸಸ್ಸೇ ಇಲ್ಲ. ಸಖತ್ತಾಗಿದೆ ನೋಡಿ. ಮತ್ತು ಇದು ಥ್ರೆಡ್ ಟೈಪು, ನೆನಪಲ್ಲಿರಲಿ, ಜುಮ್ಕಾ ಥ್ರೆಡ್ ಟೈಪು. ಮತ್ತು ಜುಮ್ಕಾ ಕೆಳಗಡೆ ನೋಡ್ತಿದ್ದೀರಲ್ಲ, ಪರ್ಲ್ ಇದೆ. ಅದ್ರ ಮೇಲ್ಗಡೆ ಒಂದು ರೌಂಡ್ ಪಿಂಕ್ ಸ್ಟೋನ್ ಇದ್ದರೆ, ಆನಂತರ ಇನ್ನೊಂದು ರೌಂಡ್ ವೈಟ್ ಸ್ಟೋನ್ ಇದೆ, ಆನಂತರ ಇನ್ನೊಂದು ರೌಂಡು ಗ್ರೀನ್ ಸ್ಟೋನ್ ಇದೆ. ಮತ್ತು ಡಿಟ್ಟೋ ಪೀಕಾಕ್ ಥರ ಇದೆ ಸ್ನೇಹಿತರೆ. ನೋಡಿ, ಇದು ಹೆಂಗಿದೆ ಅಂತ. ಪೀಕಾಕ್ ಥರನೇ ಇದೆ ಅಲ್ಲ, ಫೆದರ್ ಥರನೇ ಇದೆ. ಮತ್ತು ಮೇಲ್ಗಡೆ ಗ್ರೀನ್ ಆ್ಯಂಡ್ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಸೊ ನೋಡಿ, ಇದು ಹಿಂದೆಗಡೆ ಥ್ರೆಡ್ನ ಹೀಗೆ ತೆಗೆದ್ರೆ ಆಯಿತು. ನೋಡಿ ಹೇಗೆ ಹಾಕ್ತಾರೆ ಅಂತ. ನೋಡಿ, ಈ ಥರ ಹಾಕ್ಬಿಟ್ಟು ಆನಂತರ ನೋಡಿ, ಹಿಂಗ್ ಕಿವಿ ಒಳಗಡೆ ಥ್ರೆಡ್ ಹಾಕಿದ್ರೆ ಆಯಿತು ಸ್ನೇಹಿತರೆ. ನೋಡಿ, ಜಸ್ಟ್ ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಹಿಂಗೆ ಬಂತಾ. ಇದಕ್ಕೆ ಥ್ರೆಡ್ ಹಾಕ್ಕೊಳ್ಳೋದು. ನೋಡಿ, ಆರಾಮಾಗಿ ನೀವೇ ಹಾಕೋಬೋದು. ನಾವು ವಿಡಿಯೋ ಮಾಡೋದ ಒಂದು ಕಾರಣಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ ಹೇಗೆ ಹಾಕೋದು ಅಂತ. ಸಖತ್ತಾಗಿದೆ. ತುಂಬ ಡಿಫ್ರೆಂಟ್ ಆಗಿರುವಂಥ ಜುಮ್ಕ ಅಂತ ಹೇಳ್ಬೋದು. ನೋಡಿ ಹೆಂಗೆ ಕಾಣಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಡಿಟ್ಟೋ ಗೋಲ್ಡ್ ಥರ ಇದೆ, ಮ್ಯಾಟ್ ಫಿನಿಶಿಂಗ್ ಇದೆ. ಈ ಥರ ಜುಮ್ಕಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ನಮ್ಮಲ್ಲಂತೂ ಇಯರಿಂಗ್ಸ್ದು ಭಯಂಕರ ಕಲೆಕ್ಷನ್ಸ್ ಇದೆ. ಪ್ರತಿ ದಿವಸ ಹೊಸ ಹೊಸ ಕಲೆಕ್ಷನ್ಸ್ನ ತೋರಿಸ್ತಾನೆ ಇರ್ತೀವಿ. ಸೊ ತುಂಬ ಕಿವಿ ತುಂಬ ಹಾಕೊಂಡಂಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ just three hundred, two years warranty ಇರುತ್ತೆ. All over Karnataka free shipping, cash on delivery ಇಲ್ಲ. ವೆಬ್ಸೈಟಲ್ಲಾದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಇನ್ ಆ ಒಂದು ಪೆಂಡೆಂಟ್ ನೋಡಿದ್ರೇನೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಆ ಥರ ಇದೆ ಸ್ನೇಹಿತರೆ ಪೆಂಡೆಂಟು. ನೋಡಿ, ಕೆಳಗಡೆ ಅದೆಷ್ಟು ಪರ್ಲ್ಸ್ ಇದೆ ನೋಡಿ, ಕ್ರೀಮಿಶ್ ಪರ್ಲ್ಸು. ಆನಂತರ ಈ ಒಂದು ಏನು ಕಾಪರ್ ಮೆಟೀರಿಯಲ್ಲೇ ಅಲ್ಲೇ ಫ್ಲವರ್ಸನ್ನು ಮಾಡಿದ್ದಾರೆ ಒಂದು ಲೇಯರು. ಆನಂತರ ಒಂದು ಲೇಯರ್ ಸ್ಟೋನು, ಮತ್ತೊಂದು ಸ್ಟೋನು, ಮತ್ತೊಂದು ಸ್ಟೋನು, ಮತ್ತೊಂದು ಸ್ಟೋನ್, ಆಲ್ಮೋಸ್ಟ್ ಏಳು ಲೇಯರ್ ಮಾಡಿದ್ದಾರೆ ಸ್ನೇಹಿತರೆ. ಅದ್ಭುತವಾದಂಥ ಪೆಂಡೆಂಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಈ ತರಹ ಪೆಂಡೆಂಟ್ ತುಂಬ ಕಸ್ಟಮರ್ ಕೇಳ್ತಿದ್ರಿ, ಹಾಗಾಗಿ ತರಿಸಿದ್ದೀವಿ. ಮೇಲ್ಗಡೆ ಹೋಲ್ಡಿಂಗ್ಸ್ ನೋಡಿ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದರ ಪಟ್ಟಿ ಚೈನ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲಾನು ಹೆವಿ ಕ್ವಾಲಿಟಿ ಸ್ನೇಹಿತರೆ. ಕಾಪರ್ದು, ಪ್ಯೂರ್ ಕಾಪರಲ್ಲಿ ಮಾಡಿರುವಂಥದ್ದು. ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನಿಮಗೆ ಡ್ಯಾಮೇಜಸ್ ಆಗಲಿ ಅಥವಾ ಶೇಡ್ ಆಗಲಿ ಆಗೋ ಚಾನ್ಸಸ್ಸೇ ಇಲ್ಲ. ಇನ್ನು ಇಯರಿಂಗ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ತುಂಬ ಪರ್ಲ್ಸ್ ಹಾಕಿದ್ದಾರೆ. ಹೈಯೆಸ್ಟ್ ಕ್ವಾಲಿಟಿ ಇದು ಸ್ನೇಹಿತರೆ. ಬ್ಯಾಕ್ ಸೈಡ್ ಪುಷಪ್ ಟೈಪು, ತಿರುಪಾಲ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕಂದರೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಆಗುತ್ತೆ. ಇದನ್ನು ಆ್ಯಕ್ಚುಲ್ ರೇಟ್ ಜಾಸ್ತಿ ಇದೆ. ಇವತ್ತು ಆಫರಲ್ಲಿ ಜಸ್ಟ್ ಜಸ್ಟ್ ಫೋರ್ ಫಿಫ್ಟಿಗೆ, ನಾನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಕಡಿಮೆ ಸ್ಟಾಕ್ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಚೋಕರನ್ನು ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಅದೇನು ಅಂತ ಗೊತ್ತಿಲ್ಲ, ಇತ್ತೀಚೆಗಂತೂ ಚೋಕರ್ಗೆ ತುಂಬ ಅಂದರೆ ತುಂಬಾ ಬೇಡಿಕೆ ಇದೆ. ನೆನ್ನೆನೂ ಕೂಡ ಒಂದು ಲಕ್ಷ್ಮಿ ಚೋಕರನ್ನು ತೋರಿಸಿದ್ದೆ, ಇವತ್ತು ಬಂದು ಸ್ಟೋನ್ ಚೋಕರನ್ನು ತೋರಿಸಿದ್ದೀನಿ. ಅದ್ಭುತವಾಗಿದೆ ಸ್ನೇಹಿತರೆ. ಅದೆಷ್ಟು ಪರ್ಲ್ಗಳನ್ನು ಹಾಕಿದ್ದಾರೆ ಅಂತ ನೋಡಿ, ಕ್ರೀಮಿಶ್ ಪರ್ಲ್ಸು ಮತ್ತು ಸ್ಟೋನ್ಗಳನ್ನ ನೋಡ್ತಾ ಇದ್ದೀರಲ್ಲ, ವೈಟು, ಗ್ರೀನು, ಪಿಂಕು ಎಲ್ಲ ಸ್ಟೋನ್ಗಳನ್ನೂ ಯೂಸ್ ಮಾಡಿದ್ದಾರೆ. ಆ ಡೆಕೋರೇಷನ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಪರ್ಲ್ಗಳನ್ನು ಹಾಕಿದ್ದಾರೆ, ಅದ್ರ ಮೇಲ್ಗಡೆ ಫ್ಲವರನ್ನು ಮಾಡಿದ್ದಾರೆ. ಆನಂತರ ಸ್ಟೋನ್ಗಳಲ್ಲಿ ವೈಟ್ ಸ್ಟೋನನ್ನು ಒಂದು ಲೇಯರ್ ಹಾಕಿ ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಒಂಥರ ಚಕ್ರ, ಓವಲಲ್ಲೇ ಚಕ್ರ ಟೈಪು ಮಾಡಿದ್ದಾರೆ ವೈಟ್ ಸ್ಟೋನಲ್ಲೇ. ಆನಂತರ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಅದೇ ಥರ ಆಲ್ಮೋಸ್ಟ್ ಒನ್ ಟೂ ಎರಡು ಮೂರು ವೈಟ್ ಫ್ಲವರ್ ಸ್ಟೋನ್ಗಳನ್ನು ಹಾಕಿ ಎರಡು ಫ್ಲವರ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಮೂರು ಓವಲ್ ಶೇಪ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಲೆಂತ್ ಆಫ್ the chain ತುಂಬ ಚೆನ್ನಾಗಿದೆ ನೋಡಿ. ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಸೊ ಚೈನ್ ಲೆಂತನ್ನು ಹಿಂಗೆ ತೋರಿಸ್ಬೋದು ನೋಡಿ, ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ ಸ್ನೇಹಿತರೆ. ಮತ್ತು ಇದೆಲ್ಲನೂ ಟೂ ಗ್ರಾಮ್ ಗೋಲ್ಡು, ಮತ್ತು ಇದೆಲ್ಲನೂ ಕಾಪರ್ ಮೆಟೀರಿಯಲಲ್ಲಿ ಮಾಡಿರೋದು. ಸೊ ಹಾಗಾಗಿ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದ್ರೂ ಕೂಡ ಕಲರ್ ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಸ್ನೇಹಿತರೆ, ಇದಕ್ಕೆ ನಾವೇ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೊಡ್ತೀವಿ. ರೇಟ್ ಕೇಳಿದ್ರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka, free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಪೆಂಡೆಂಟ್ ಚೈನ್ ಅನ್ನ ತಗೊಂಬಂದಿನಿ. ಎಸ್ ಎಸ್ ಸ್ನೇಹಿತರೆ, ಲಾಸ್ಟ್ ಟೈಮ್ ಮಲ್ಟಿ ಕಲರ್ ಅಲ್ಲಿ ಬಂದಿತ್ತು, ಈ ಸಾರಿ ಬಂದ್ಬಿಟ್ಟು ಫುಲ್ ಪಿಂಕ್ ಕಲರ್ ಬಂದಿದೆ. ತುಂಬಾ ಕಸ್ಟಮರ್ ಕೇಳ್ತಿದ್ದೀರಾ ಫುಲ್ ಪಿಂಕ್ ತೋರಿಸಿ ಅಂತ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪರ್ ಪರ್ಲ್ ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇದೆ. ಒಂದು ಚೈನ್ಗೆ ಆಲ್ಮೋಸ್ಟ್ ರೋಪ್ ಚೈನ್ ಅನ್ಬೋದು, ರೋಪ್ ಚೈನ್ಗೆ ಇದನ್ನ ಅಟ್ಯಾಚ್ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತೆ ಇಯರಿಂಗ್ಸ್ ಹ್ಯಾಂಗಿಂಗ್ ಟೈಪ್ ಬರುತ್ತೆ ನೋಡಿ, ಹೆಂಗಿದೆ ಹ್ಯಾಂಗಿಂಗ್ ಟೈಪು. ಆರಾಮ್ ತುಂಬ ಜನ ಕೇಳ್ತಿದ್ರಿ ಈ ಸೆಟ್ ಅಂತೂ ತುಂಬ ಡಿಮ್ಯಾಂಡ್ ಇರುವಂಥ ಸೆಟ್ಟು. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಟೂ ಗ್ರಾಮ್ ಗೋಲ್ಡು ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ತುಂಬ ಕಡಿಮೆ ರೇಟ್ ಕೊಡ್ತಾ ಇದ್ವಿ, ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಸೆಟ್ಟನ್ನು ಕೊಡ್ತಾ ಇದೀವಿ. ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ, ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಸ್ಟೋನ್ಸ್ ಅಂತ. ಇದೆಲ್ಲ ಏಡಿ ಸ್ಟೋನ್ಗಳು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಐದು ಲೇಯರ್ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ, ಅರ್ಧ ಚಂದ್ರಾಕಾರದಲ್ಲಿದೆ. ತುಂಬಾ ಯುನಿಕ್ ಆಗಿರುವಂತ ಸೆಟ್ಟು ಸ್ನೇಹಿತರೆ. ಇದರಲ್ಲಿ ಪಿಂಕು ಮತ್ತೆ ಲೈಟ್ ಗ್ರೀನು, ಲೈಟ್ ಪಿಂಕು ಎಲ್ಲ ಕಲರು ಬಂದಿತ್ತು. ಮತ್ತೆ ಈ ಸ್ಟೋನ್ಗಳನ್ನ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಸ್ಟೋನು ಹೆವಿ ಆಗಿದೆ. ಮತ್ತೆ ಮೇಲ್ಗಡೆ ಫೌಂಟೇನ್ ಟೈಪು ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಪಟ್ಟಿ ಚೈನ್ ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಕಾಪರ್ದು ಸ್ನೇಹಿತರೆ ನೆಕ್ಲೆಸ್ಸು. ಅದರಲ್ಲಿ ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಅನ್ನ ಮಾಡಿದೀವಿ. ಸೊ ಪಾಲಿಶ್ ಯಾವುದೇ ಕಾರಣಕ್ಕೂ ರಿಮೂವ್ ಆಗೋದಿಲ್ಲ. ಟೂ ಇಯರ್ಸ್ ನಾವೇ ವಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆಗೋದು, ಕಪ್ಪಾಗುವಂತಹ ಚಾನ್ಸಸ್ಸೇ ಇಲ್ಲ. ಮತ್ತೆ ಅದಕ್ಕೆ ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಇಯರಿಂಗ್ಸೇ ತುಂಬ ದುಡ್ಡಾಗುತ್ತೆ. ಬಟ್ ಆದರೆ ನಾವು ಇದ್ರ ಜೊತೆ ಇಯರಿಂಗ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಪುಷಪ್ ಟೈಪ್ ಇದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಚೈನ್ ಬೇಕಂದರೆ ಫಿಫ್ಟಿ ರುಪೀಸ್ ಜಾಸ್ತಿ ಆಗುತ್ತೆ. ಇದರ ರೇಟನ್ನು ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಕೆಂಪು ಜ್ಯುವೆಲ್ರಿಯನ್ನು ತಗೊಬಂದಿದ್ದೀನಿ ಸ್ನೇಹಿತರೆ. ಕೆಂಪು ಜ್ಯುವೆಲ್ರಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಇದು ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿರುತ್ತೆ, ಒಂಚೂರು ವ್ಯತ್ಯಾಸ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಬಳಸಿರುವಂಥ ಸ್ಟೋನ್ಗಳೆಲ್ಲ ಚಿನ್ನಕ್ಕೆ ಬಳಸುವಂತಹ ಸ್ಟೋನ್ಗಳೇ ಆಗಿರುತ್ತೆ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ. ಕೆಳಗಡೆ ಫುಲ್ಲು ಕ್ರೀಮಿಶ್ ಪರ್ಲ್ ಇದೆ. ಇದನ್ನು ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತೀನಿ ನೋಡಿ, ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಬೊಂಬಾಟಾಗಿದೆ ಅಂದರೆ ಇದರ ಒಂದು ಕಲರು ಅಷ್ಟೇ ಚಿನ್ನನೇ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಆ ಸ್ಟೋನ್ ವರ್ಕ್ ನೋಡಿ, ವರ್ಕ್ಮೆನ್ಶಿಪ್ಪು ಅಷ್ಟೇ ಪರ್ಫೆಕ್ಟ್ ಆಗಿರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ಇವೆಲ್ಲನೂ ಪುಷಪ್ ಟೈಪ್ ಬರುತ್ತೆ. ಮತ್ತು ಪ್ಯೂರ್ ಕಾಪರ್, ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶು, ರಿಯಲ್ ಗೋಲ್ಡ್ ಪಾಲಿಶನ್ನು ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಇಯರಿಂಗ್ಸ್ ಎಲ್ಲನೂ. ಸೊ ಇದರ ಈ ಬೆಲೆ ಎಷ್ಟಪ್ಪ ಅಂತ ಹೇಳಿದ್ರೆ ಬರೀ ಇಯರಿಂಗ್ಸ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. All over Karnataka free shipping, cash on delivery ಸಿಗೋದಿಲ್ಲ ಸ್ನೇಹಿತರೆ. ಇದಕ್ಕೆ ಲೈಫ್ ಟೈಮ್ ವಾರಂಟಿ ಇರುತ್ತೆ, ಒಂದು ವರ್ಷ ಎರಡು ವರ್ಷ ಅಲ್ಲ, ಲೈಫ್ ಟೈಮ್ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ ಹಾರನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಇದೆಲ್ಲನೂ ಫುಲ್ ಪಿಂಕ್ ಸ್ಟೋನಲ್ಲಿ ಇದನ್ನ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂಥ ಮಣಿಗಳನ್ನು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬಾನೇ ಹೆವಿ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಒಂದು ಲಾಂಗ್ ಹಾರ ಅಂತಾನೆ ಹೇಳ್ಬೋದು. ಬೊಂಬಾಟ ಇದೆ ನೋಡಿ, ಹೆಂಗಿದೆ ಅಂದರೆ ನಿಜವಾಗ್ಲೂ ರಾಣಿ ರಾಣಿ ಥರ ಕಾಣಿಸ್ತೀರಾ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಇದನ್ನು ನಿಧಾನಕ್ಕೆ ಗಮನಿಸಿ ಹೆಂಗಿದೆ ಅಂತ. ನೋಡಿ, ಕೆಳಗಡೆ ಬಂದ್ಬಿಟ್ಟು ಪಿಂಕ್ ಒಂದು ಮಣಿಗಳನ್ನು ಹಾಕಿದ್ದಾರೆ. ಆ ನಂತರ ಇನ್ನೊಂದು ರೌಂಡ್ ಪಿಂಕ್ ಮಣಿ ಹಾಕಿದ್ದಾರೆ. ಮತ್ತು ಪೆಂಡೆಂಟ್ ನೋಡಿ, ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ಪೆಂಡೆಂಟ್ ಅಂತ ಹೇಳ್ಬೋದು. ಉದ್ದಕ್ಕೂ ಇದೇ ರೀತಿಯಾದಂತಹ ಮಣಿಗಳನ್ನು ಹಾಕೊಂಡು ಹೋಗಿದ್ದಾರೆ ನೋಡಿ, ಉದ್ದಕ್ಕೂ ಅದೇ ಥರ ಇದೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಂತ, ಮೇಲ್ಗಡೆ ಹೋಲ್ಡಿಂಗ್ಗೆ ಒಂದು ಮಣಿಯನ್ನು ಹಾಕಿ ಹೋಲ್ಡಿಂಗ್ ಕೊಟ್ಟಿದ್ದಾರೆ. ಇದೆಲ್ಲ ತ್ರೀ ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು.
ನೋಡಿ, ಇದಕ್ಕೆಲ್ಲ ಕುಂದನ್ ಮಣಿಗಳನ್ನು ಹಾಕಿರೋದು. ಮತ್ತು ಈ ಒಂದು ಶೇಪ್ ನೋಡಿ, ಪೀಕಾಕ್ ಒಂದು ಶೇಪಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಲೆಂತ್ ಆಫ್ the chain ಬಂದ್ಬಿಟ್ಟು ಆಲ್ಮೋಸ್ಟ್ ತರ್ಟಿ ಇಂಚಸ್ ಬರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡ್ಗೆ ಚೈನ್ ಕೂಡ ಕೊಟ್ಟಿದ್ದಾರೆ. ಚೈನ್ಗೂ ಕೂಡ ಐದು ವರ್ಷ ವಾರಂಟಿ ಇರುತ್ತೆ. ಆ, ಈ ಥರ ಒಂದು ನೆಕ್ಲೆಸ್ಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು, ಯಾಕೆಂದರೆ ತುಂಬಾ ಕಡಿಮೆ ಈ ಥರ ಬರೋದು. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ತೌಸಂಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ಅದರಲ್ಲೂ ಇವತ್ತಿನ ಆಫರ್ ಅಂದ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಇವತ್ತು ನಿಮಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ನೆಕ್ಲೆಸ್ ಅಂದ್ರೆ ಹಿಂಗಿರ್ಬೇಕು ಸ್ನೇಹಿತರೆ, ಹಾಕೊಂಡ್ರೆ ಎಲ್ಲರೂ ನಿಮ್ಮನ್ನೇ ನೋಡ್ಬೇಕು, ಹಂಗಿರ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ವೈಟ್ ಪರ್ಲನ್ನ ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು ಲೇಯರ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಈ ಪೆಂಡೆಂಟೇ ತುಂಬಾ ಯುನಿಕ್, ಯಾರ ಹತ್ರನೂ ಇರೋದಿಲ್ಲ ಆ ಥರ ಪೆಂಡೆಂಟು. ಮತ್ತೆ ಮೇಲ್ಗಡೆ ಫ್ಲವರ್ ನೋಡಿ, ಸ್ಟೋನಲ್ಲೇ ಫ್ಲವರ್ ಮಾಡ್ಬಿಟ್ಟಿದಾರಪ್ಪ, ಸಖತ್ತಾಗಿದೆ. ಮತ್ತೆ ಇದಕ್ಕೆ ಪಟ್ಟಿ ಚೈನ್ ನೋಡಿ, ಕ್ರೀಮಿಶ್ ಕಲರ್ ಇದೆ. ಮತ್ತೆ ಅದಕ್ಕೆ ಮೇಲೆ ಏನು ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದ್ರೂ ಶೇಡ್ ಆಗೋದಿಲ್ಲ. ಮತ್ತೆ ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಈ ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ. ಅಬ್ಬಬ್ಬಬ್ಬಬ್ಬ, ಸಖತ್ತಾಗಿದೆ ನೋಡಿ. ಬ್ಯಾಕ್ ಸೈಡ್ಗೆ ಪುಷಪ್ ಟೈಪ್ ಇದೆ. ಮತ್ತು ಇದೆಲ್ಲನೂ ಹೆವಿ ಕ್ವಾಲಿಟಿ, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳಿದ್ರೆ ನಿಜ ಖುಷಿ ಪಡ್ತೀರಾ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ರೀ, ಅದು ವಿತ್ ಇಯರಿಂಗ್ಸು, ಸ್ಟೋನ್ ನೆಕ್ಲೆಸ್ಸು. ಬೊಂಬಾಡಾಗಿದೆ ಅಲ್ಲ? ಆ, ಮತ್ತೆ ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.